ಎಲ್ಲರಿಗೂ ನಮಸ್ಕಾರ. ಬೆಣ್ಣೆ ಥರ ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡತ್ತೆ ಅಂತ ಸೂಪರಾಗಿರುವಂಥ ಚಕ್ಲಿ ರೆಸಿಪಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮೂಲಕ ಸಪೋರ್ಟ್ ಮಾಡಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಇಲ್ಲೊಂದು ಬೌಲಿಗೆ 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಿ. ಅದಕ್ಕೊಂದು ಅರ್ಧ ಬಟರ್ ಹಾಕ್ಕೊಳ್ಳಿ, ಖಾರದ ಪುಡಿ, ಹಾಗೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಓಮದ ಕಾಳು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆ ಕಪ್ಪೆಳ್ಳನ್ನು ನಾನು ಸ್ವಲ್ಪ ತೊಳೆದು ಹಾಕ್ಕೊಂಡಿದ್ದೇನೆ. ಹೀಗೆ ಇಲ್ಲಿ ಸ್ವಲ್ಪ ಕರಿಬೇವನ್ನ ಸ್ವಲ್ಪ ಚೂರು ಚೂರು ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಸೊ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ಒಂದು ಮಿಕ್ಸಿ ಜಾರಿಗೆ 1 ಕಪ್ ಆಗೋಷ್ಟು ಹುರಿಗಡಲೆನ ಪುಡಿ ಮಾಡ್ಕೊಳ್ಳಿ. ಮಿಕ್ಸಿಗೆ ಹಾಕಿಬಿಟ್ಟು ನೋಡಿ, ಈ ರೀತಿ ಚೆನ್ನಾಗಿ ಪುಡಿ ಆಗಬೇಕು. ಈ ರೀತಿ ಪುಡಿ ಆದಮೇಲೆ ಈ ನಾವು ಅಕ್ಕಿ ಹಿಟ್ಟಿಗೆ ಏನೆಲ್ಲ ಹಾಕಿರ್ತೀವಿ ನೋಡಿ ಮಿಶ್ರಣ, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಣ್ಣೆ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಳ್ಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚಕ್ಲಿನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಇನ್ನು ಕೆಲವರು ರವೆ ಹಾಕ್ತಾರೆ, ನೀವು ರವೆ ಕೂಡ ಹಾಕ್ಕೊಳ್ಬೋದು. ನಾನು ಹೀಗೆ ರವೆ ಹೇಗೆ ಹಾಕಬಾರ್ದು, ಅದನ್ನು ಬೇರೆ ಥರನೇ ಮಾಡೋದು, ರವೆ ಹಾಕಿ ಮಾಡುವಂಥದ್ದು. ಸೊ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿಬಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ.
ನನ್ನ ಕೇನ್ ಕೇನ್ ಕಕ್ಕರ ಬರೋಡು.
ಸೊ ನೋಡಿ, ಈಗ ಇದು ರೆಡಿ ಆಗಿದೆ. ಈಗ ನಾವು ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಈಗ ನೋಡಿ ಚಕ್ಲಿ ಮಾಡುವಂಥದ್ದು. ಇದನ್ನು ಚೆನ್ನಾಗಿ ತೊಳೆದು ನೀವು ಎಣ್ಣೆ ಒರೆಸ್ಕೊಳ್ಬೋದು. ನಾನು ಎಣ್ಣೆ ಏನೂ ಒರೆಸಿಲ್ಲ. ಈಗ ಅದು ಎಷ್ಟು ದೊಡ್ಡದಿದೆ ಅಷ್ಟು ದೊಡ್ಡ ಬಾಲ್ಸ್ ಮಾಡ್ಕೊಳ್ಳಿ, ಅದಕ್ಕೆ ತುಂಬಿಸಿ. ನೋಡಿ, ಈ ರೀತಿ ತುಂಬಿಸ್ಕೊಳ್ತಾ ಇದ್ದೀನಿ. ನಂತರ ಈ ರೀತಿ ಫುಲ್ ಟೈಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದೊಂದು ಸರಿ ಹಿಂಗೆ ಮೇಲೆ ಬಂದುಬಿಡುತ್ತೆ ನಾವು ಒತ್ತುವಾಗ. ನಾನಿಲ್ಲಿ ರೌಂಡ್ ಶೇಪ್ ಮಾಡ್ತಾಯಿಲ್ಲ, ಉದ್ದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆನೇ ಬಿಸಿ ಇಟ್ಕೊಂಡಿದ್ದೆ ನೋಡಿ, ಒಂದು ಸಣ್ಣ ಪೀಸ್ ಹಾಕಿದೆ, ಚೆನ್ನಾಗಿ ಬಿಸಿಯಾಗಿದೆ ನೋಡಿ. ಈ ರೀತಿ ಮಾಡ್ಕೊಂಡಿದ್ದೀನಿ. ನಿಮಗೆ ರೌಂಡ್ ಬೇಕಂದರೆ ರೌಂಡಾಗಿ ಕೂಡ ಮಾಡ್ಕೊಳ್ಬೋದು, ಅದು ಕೂಡ ಈಸಿ. ಬಟ್ ಇದು ತುಂಬ ಈಸಿ, ಹಾಗೇ ಬಿಟ್ಕೊಳ್ಳೋದು ಕೂಡ ಈಸಿ, ಬೇಗನೆ ಫ್ರೈ ಆಗುತ್ತೆ.
ಅದ್ದತ್ತಿಗೆ ಓವರ್ ಕಾನ್ಫಿಡೆಂಟ್ ಆಯನೇ ವಿನ್ ಆಪೆ ಅಂದು.
ಈಗ ಚಕ್ಲಿನ ಹಾಕಿದ ತಕ್ಷಣವೇ ನೀವು ಅದನ್ನು ಮಿಕ್ಸ್ ಮಾಡಬಾರ್ದು, ಅದ್ರ ಮೇಲೆ ನೊರೆ ಎಲ್ಲ ಹೋಗಿ ತಣ್ಣಗಾಗಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ ನೊರೆ ಎಲ್ಲ ಹೋಗಿದೆ, ಇಷ್ಟಾದರೆ ಸಾಕು. ಇವಾಗ ನಾವು ತೆಗೆದುಕೊಳ್ಳೋಣ.
ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಇದೇ ರೀತಿ ಉಳಿದಿರೋವಂಥದ್ದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಆದಷ್ಟು ಹೊರಗಡೆ ತಂದು ತಿನ್ನೋದನ್ನು ಅವಾಯ್ಡ್ ಮಾಡಿಕೊಂಡು ಮನೆಯಲ್ಲೇ ಟೈಮ್ ಇರುವಾಗ ಈ ರೀತಿ ತಿಂಡಿ ಒಂದೊಂದನ್ನು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಹೊರಗಡೆ ಹೇಗೆ ಮಾಡ್ತಾರೋ ನಾವು ನೋಡೋದಿಲ್ಲ. ಹಾಗೆ ಆದಷ್ಟು ಒಳ್ಳೆಯದು ಮನೇಲಿ ಮಾಡ್ಕೊಂಡು ತಿನ್ನುವಂಥದ್ದು. ಸಂಜೆ ಟೀ ಕಾಫಿ ಜೊತೆ ಸುಮ್ಮನೆ 10 ಗಂಟೆ ಕೂತ್ಕೊಂಡಾಗೆಲ್ಲ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈಗ ನೋಡಿ ಅರ್ಧ ಫ್ರೈ ಮಾಡ್ಕೊಂಡಿದ್ದೆ ಅಷ್ಟೇ, ಬಾಕಿ ಹಿಟ್ಟು ಇದೆ ಇನ್ನೂ ಕೂಡ. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ. ಖಂಡಿತ ಇವತ್ತಿನ ಈ ಚಕ್ಲಿ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.